ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇತ್ತಲಾಗಿ ರಾಮನು ವಾನರ ಸೈನ್ಯಕ್ಕೆ ಗುಪ್ತ ವಿಧಾನವನ್ನು ಮಾಡಿದುದು ಎಂಬ 37ನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟರಲ್ಲಿ ಇತ್ತಲಾಗಿ ರಾಮಲಕ್ಷ್ಮಣರು, ವಾನರ ರಾಜನಾದ ಸುಗ್ರೀವನು, ವಾಯುಪುತ್ರನಾದ ಹನುಮಂತನು, ಭಲ್ಲೂಕ ರಾಜನಾದ ಜಾಂಬವಂತನು, ವಿಭೀಷಣನು, ವಾಲಿಪುತ್ರನಾದ ಅಂಗದನು, ಶರಭನು, ಸುಷೇಣನು, ಅವನ ಬಂಧುಜನವು, ಮೈಂದ ದ್ವಿವಿದರು, ಗಜ ಗವಾಕ್ಷರು, ಕುಮುದನು, ನಳನು, ಪನಸನೆ ಮೊದಲಾದವರು ತಮ್ಮ ತಮ್ಮ ಪರಿವಾರಗಳೊಡನೆ ಶತ್ರು ದೇಶವಾದ ಲಂಕಾ ದ್ವೀಪವನ್ನು ಸಮೀಪಿಸಿದರು. ಅಲ್ಲಿ ಅವರೆಲ್ಲರೂ ಗುಂಪಾಗಿ ಒಂದುಗೂಡಿ ಒಬ್ಬರಿಗೊಬ್ಬರು, ಮೊದಲು ನಮಗೆ ಹನುಮಂತನು ಹೇಳಿದ ರಾವಣ ರಕ್ಷಿತವಾದ ಲಂಕಾ ನಗರಿಯು ಅದು ಅಲ್ಲಿ ಕಾಣುತ್ತಿರುವುದು. ಈ ಪಟ್ಟಣವು ದೇವಾಸುರರಿಗಾಗಲಿ ಪನ್ನಗರಿಗಾಗಲಿ ಗಂಧರ್ವರಿಗಾಗಲಿ ಯಾರಿಗೂ ಜಯಿಸುವುದಕ್ಕೆ ಸಾಧ್ಯವಲ್ಲ ಎಂಬುದು ನಿಜವು. ರಾಕ್ಷಸೇಶ್ವರನಾದ ರಾವಣನು ಯಾವಾಗಲೂ ಇದರಲ್ಲಿ ಎಡಬಿಡದೆ ಸನ್ನಿಹಿತನಾಗಿ ಇದನ್ನು ರಕ್ಷಿಸುತ್ತಿರುವನು. ಹಾಗಾದರೂ ನಮಗೆ ತಪ್ಪದೆ ಜಯಸಿದ್ಧಿಯಾಗುವಂತೆ ಈಗಲೇ ಅದಕ್ಕೆ ತಕ್ಕ ಕಾರ್ಯಗಳನ್ನು ನಡೆಸುವುದಕ್ಕಾಗಿ ನಾವೆಲ್ಲರೂ ಚೆನ್ನಾಗಿ ಆಲೋಚಿಸಬೇಕು ಎಂದು ಮಾತಾಡಿಕೊಳ್ಳುತ್ತಿದ್ದರು. ಇವರು ಹೀಗೆ ಮಾತಾಡುತ್ತಿರುವಾಗಲೇ ವಿಭೀಷಣನು ಅವರನ್ನು ಕುರಿತು ಎಲ್ಲರಿಗೂ ಸ್ಫುಟವಾಗಿ ತಿಳಿಯುವುದಕ್ಕಾಗಿ ಸ್ವಭಾಷೆಯ ಪದಗಳಾಗಲಿ ಗ್ರಾಮ್ಯ ಶಬ್ದಗಳಾಗಲಿ ಇಲ್ಲದೆ ಶುದ್ಧವಾದ ಸಂಸ್ಕೃತ ಪದಗಳಿಂದ ತುಂಬಿದ ಸಾರಯುಕ್ತವಾದ ಮಾತಿನಿಂದ, ಎಲೆ ವಾನರರೇ, ನನ್ನ ಮಂತ್ರಿಗಳಾದ ಅನಲ, ಶರಭ, ಸಂಪಾತಿ, ಪ್ರಘಸರೆಂಬ ಈ ನಾಲ್ವರು ರಾಕ್ಷಸರು ಈಗಲೇ ಲಂಕಾಪುರಿಗೆ ಹೋಗಿ ಅಲ್ಲಿನ ರಹಸ್ಯಗಳನ್ನು ತಿಳಿದು ಬಂದಿರುವರು. ಈ ನಾಲ್ವರು ಪಕ್ಷಿರೂಪವನ್ನು ಧರಿಸಿ ಶತ್ರು ಸೈನ್ಯವನ್ನು ಪ್ರವೇಶಿಸಿ ಅಲ್ಲಿ ರಾಕ್ಷಸರು ನಗರ ರಕ್ಷಣಕ್ಕಾಗಿ ಮಾಡಿರುವ ಏರ್ಪಾಡುಗಳೆಲ್ಲವನ್ನೂ ನೋಡಿ ಬಂದಿರುವರು. ಲಂಕೆಯಲ್ಲಿ ದುರಾತ್ಮನಾದ ರಾವಣನು ತನ್ನ ಪುರರಕ್ಷಣೆಗಾಗಿ ನಡೆಸಿದ ಸನ್ನಾಹಗಳೆಲ್ಲವನ್ನೂ ಇವರು ನನಗೆ ಹೇಳಿರುವರು. ರಾಮ, ಅವೆಲ್ಲವನ್ನೂ ಯಥಾಸ್ಥಿತವಾಗಿ ನಿನಗೂ ಹೇಳುವೆನು ಕೇಳು. ಪ್ರಹಸ್ತನು ಲಂಕೆಯ ಪೂರ್ವ ದ್ವಾರದಲ್ಲಿರುವನು. ಮಹಾವೀರ್ಯಶಾಲಿಗಳಾದ ಮಹೋದರ ಮಹಾಪಾರ್ಶ್ವರಿಬ್ಬರು ದಕ್ಷಿಣ ದ್ವಾರವನ್ನು ಕಾಯುತ್ತಿರುವರು. ರಾವಣ ಪುತ್ರನಾದ ಇಂದ್ರಜಿತ್ತು ಖಡ್ಗ, ಶೂಲ, ಮುದ್ಗರಾದಿ ಆಯುಧಗಳನ್ನು ಧರಿಸಿದ ಅನೇಕ ಪ್ರಧಾನ ರಾಕ್ಷಸರೊಡನೆಯೂ ಆಯುಧಪಾಣಿಗಳಾದ ಬೇರೆ ಕೆಲವು ಸಾಹಸ ವೀರರೊಡನೆಯೂ ಸೇರಿ ಪಶ್ಚಿಮದ ಬಾಗಿಲಲ್ಲಿ ಕಾವಲಿರುವನು.
ರಾವಣನು ಮನಸ್ಸಿನಲ್ಲಿ ಸ್ವಲ್ಪ ಮಾತ್ರವೂ ತನ್ನ ಧೈರ್ಯವನ್ನು ಬಿಡದೆ ಆಯುಧಪಾಣಿಗಳಾದ ಅನೇಕ ಸಹಸ್ರ ರಾಕ್ಷಸರನ್ನು, ಬಹಳ ಮಂದಿ ಪ್ರಧಾನ ರಾಕ್ಷಸರನ್ನು ತನಗೆ ಸಹಾಯವಾಗಿ ಇಟ್ಟುಕೊಂಡು ತಾನೇ ಆ ಲಂಕೆಯ ಉತ್ತರ ದ್ವಾರವನ್ನು ರಕ್ಷಿಸುತ್ತಿರುವನು. ವಿರೂಪಾಕ್ಷನೆಂಬುವನು ಖಡ್ಗ ಶೂಲಾದಿ ಆಯುಧಗಳನ್ನು ಮೇಲಾದ ಧನುಸ್ಸನ್ನು ಹಿಡಿದಿರುವ ದೊಡ್ಡ ಸೈನ್ಯದೊಡನೆ ಕೆಲವು ಪ್ರಧಾನ ರಾಕ್ಷಸರಿಂದಲೂ ಸೇವಿತನಾಗಿ ಮಧ್ಯಮ ಗುಲ್ಮದಲ್ಲಿ ಕಾವಲಾಗಿ ಇರುವನು. ಹೀಗೆ ಲಂಕೆಯಲ್ಲಿ ವಿಭಾಗಿಸಿಡಲ್ಪಟ್ಟ ಸೈನ್ಯಗಳೆಲ್ಲವನ್ನೂ ಕೂಡ ಈ ನನ್ನ ನಾಲ್ವರು ಮಂತ್ರಿಗಳು ತಮ್ಮ ಕಣ್ಣಾರೆ ನೋಡಿ ಬಂದಿರುವರು. ಈಗ ಆ ಲಂಕೆಯಲ್ಲಿ 1000 ಮಂದಿ ಗಜಯೋಧರು, 10,000 ಮಂದಿ ರಥಿಕರು, 20,000 ಮಂದಿ ಅಶ್ವಯೋಧರು, ಪೂರ್ಣವಾಗಿ 1 ಕೋಟಿ ರಾಕ್ಷಸ ಪದ್ಧತಿಗಳು. ಹೀಗೆ ಮಹಾಪರಾಕ್ರಮಿಗಳಾಗಿಯೂ ಬಲಾಢ್ಯರಾಗಿಯೂ ಯುದ್ಧದಲ್ಲಿ ಕ್ರೂರರಾಗಿಯೂ ಇರುವ ರಾಕ್ಷಸ ಯೋಧರು ಎಡಬಿಡದೆ ರಾವಣನನ್ನು ಸೇವಿಸುತ್ತಾ ಅವನಿಗೆ ಅಂತರಂಗಭೂತರಾಗಿರುವರು. ಎಲೆ ರಾಮನೇ, ಈ ರಾಕ್ಷಸರಲ್ಲಿಯೂ ಕೂಡ ಒಬ್ಬೊಬ್ಬನಿಗೆ 10 ಲಕ್ಷದಂತೆ ಪರಿಜನರಿರುವರು. ಇವರೆಲ್ಲರೂ ಈಗ ನಮ್ಮೊಡನೆ ಯುದ್ಧಕ್ಕಾಗಿ ಸರ್ವ ಸನ್ನಾಹಗಳಿಂದ ಬಂದಿರುವರು ಎಂದನು. ಹೀಗೆ ವಿಭೀಷಣನು ತನಗೆ ತನ್ನ ಮಂತ್ರಿಗಳು ಹೇಳಿದ ಲಂಕಾ ವೃತ್ತಾಂತವನ್ನೆಲ್ಲವನ್ನು ರಾಮನಿಗೆ ತಿಳಿಸಿ, ಆ ಮಂತ್ರಿಗಳನ್ನು ಕರೆದು ರಾಮನಿಗೂ ತೋರಿಸಿ, ಆ ಮಂತ್ರಿಗಳ ಬಾಯಿಂದಲೂ ಮತ್ತೊಮ್ಮೆ ರಾಮನ ಮುಂದೆ ಆ ವೃತ್ತಾಂತಗಳನ್ನು ಕ್ರಮವಾಗಿ ಹೇಳಿಸಿದನು. ಹೀಗೆ ಶ್ರೀಮಂತನಾದ ವಿಭೀಷಣನು ರಾಮನಿಗೆ ಮನಃಪೂರ್ವಕವಾಗಿ ಪ್ರಿಯವನ್ನು ಕೋರುವವನಾಗಿ ಆತನನ್ನು ಕುರಿತು, ರಾಮ, ಪೂರ್ವದಲ್ಲಿ ರಾವಣನು ಕುಬೇರನೊಡನೆ ಯುದ್ಧಕ್ಕಾಗಿ ಹೊರಟಾಗ ಶತ್ರುಗಳನ್ನು ಅಡಗಿಸತಕ್ಕ ಪರಾಕ್ರಮದಿಂದಲೂ ಯುದ್ಧದಲ್ಲಿ ನಿಶ್ಚಲವಾದ ವೀರ್ಯದಿಂದಲೂ ಎಣೆಯಿಲ್ಲದ ಪ್ರತಾಪದಿಂದಲೂ ಧೈರ್ಯದಿಂದಲೂ ದರ್ಪದಿಂದಲೂ ತನಗೆ ಸಾಟಿ ಎನಿಸಿಕೊಂಡ ಇಂತಹ 60 ಲಕ್ಷ ರಾಕ್ಷಸರನ್ನು ಮಾತ್ರವೇ ತನಗೆ ಬೆಂಬಲವಾಗಿ ಕರೆದುಕೊಂಡು ಹೋಗಿ ಜಯಿಸಿ ಬಂದನು. ಈಗ ಹೇಳಬೇಕಾದುದೇನು ಎಲೆ ಮಹಾರಾಜನೇ, ಹೀಗೆ ನಾನು ಶತ್ರು ಬಲವನ್ನು ವರ್ಣಿಸುವುದಕ್ಕಾಗಿ ನನ್ನ ಮೇಲೆ ಕೋಪಿಸಬೇಡ. ಆ ಶತ್ರುಗಳನ್ನು ಅಡಗಿಸುವುದಕ್ಕಾಗಿ ನಿನಗೆ ರೋಷವನ್ನು ಹುಟ್ಟಿಸಬೇಕೆಂದು ಹೀಗೆ ಹೇಳುತ್ತಿರುವೆನೇ ಹೊರತು ನಿನ್ನನ್ನು ಭಯಪಡಿಸುವುದಕ್ಕಾಗಿ ಹೇಳುವೆನೆಂದು ಎಣಿಸಬೇಡ. ರಾಮ, ನೀನು ನಿನ್ನ ವೀರ್ಯದಿಂದ ದೇವತೆಗಳನ್ನಾದರೂ ನಿಗ್ರಹಿಸುವುದಕ್ಕೆ ಸಮರ್ಥವಾದ ವೀರ್ಯವುಳ್ಳವನು. ನಿನ್ನಲ್ಲಿಯೂ ಅಪರಿಮಿತವಾದ ಸೇನೆ ಇರುವುದು. ಆದುದರಿಂದ ನೀನು ಈಗ ಆ ರಾವಣನನ್ನು ಜಯಿಸುವುದಕ್ಕೆ ತಕ್ಕಂತೆ ನಿನ್ನಲ್ಲಿರುವ ಈ ದೊಡ್ಡ ಚತುರಂಗ ಸೈನ್ಯವನ್ನು, ಅಂದರೆ ವಾನರ ಭಲ್ಲೂಕಾದಿ ಚತುರ ಅವಯವಗಳುಳ್ಳ ಈ ನಮ್ಮ ಸೇನೆಯನ್ನು ನಾಲ್ಕಾಗಿ ಬೇರ್ಪಡಿಸಿ ವ್ಯೂಹವನ್ನು ಕಟ್ಟಿ ಆ ರಾವಣನನ್ನು ನಿಗ್ರಹಿಸಬೇಕು ಎಂದನು.
ವಿಭೀಷಣನು ಹೇಳಿದ ಈ ಮಾತನ್ನು ಕೇಳಿ ರಾಮನು ಶತ್ರು ನಿಗ್ರಹ ವಿಷಯವಾಗಿ ಆ ವಿಭೀಷಣನನ್ನು ಕುರಿತು, ವಿಭೀಷಣ, ಸರಿ, ಹಾಗೆಯೇ ಸರಿ. ವಾನರ ಶ್ರೇಷ್ಠನಾದ ನೀಲನು ಅನೇಕ ವಾನರ ವೀರರೊಡನೆ ಸೇರಿ ಲಂಕೆಯ ಪೂರ್ವದ್ವಾರಕ್ಕೆ ಹೋಗಿ ಅಲ್ಲಿ ಪ್ರಹಸ್ತನನ್ನು ಎದುರಿಸಲಿ. ವಾಲಿಪುತ್ರನಾದ ಈ ಅಂಗದನು ದೊಡ್ಡ ವಾನರ ಸೈನ್ಯವನ್ನು ಸೇರಿಸಿಕೊಂಡು ದಕ್ಷಿಣ ದ್ವಾರದಲ್ಲಿರುವ ಮಹೋದರ ಮಹಾಪಾರ್ಶ್ವರೆಂಬ ರಾಕ್ಷಸರಿಬ್ಬರನ್ನು ನಿಗ್ರಹಿಸುವುದಕ್ಕೆ ಹೋಗಲಿ. ವಾಯುಪುತ್ರನಾದ ಹನುಮಂತನು ಇನ್ನೂ ಕೆಲವು ಕಪಿಗಳನ್ನು ಸಹಾಯಕ್ಕೆ ಕರೆದುಕೊಂಡು ಲಂಕೆಯ ಪಶ್ಚಿಮದ ಬಾಗಿಲಿಗೆ ಹೋಗಿ ಅಲ್ಲಿ ಕಾವಲಿರುವ ಇಂದ್ರಜಿತ್ತಿನೊಡನೆ ಯುದ್ಧ ಮಾಡಲಿ. ದೈತ್ಯ ದಾನವರನ್ನು ಮಹಾತ್ಮರಾದ ಋಷಿಗಳನ್ನು ಗೋಳಾಡಿಸುವುದರಲ್ಲಿಯೇ ನಿತ್ಯಾಸಕ್ತನಾಗಿಯೂ ಕ್ಷುದ್ರ ಸ್ವಭಾವವುಳ್ಳವನಾಗಿಯೂ ಬ್ರಹ್ಮನ ವರದ ಬಲದಿಂದ ಕೊಬ್ಬಿದವನಾಗಿಯೂ ಪ್ರಜೆಗಳನ್ನು ಗೋಳಾಡಿಸುವುದಕ್ಕಾಗಿಯೇ ಸಮಸ್ತ ಲೋಕಗಳನ್ನು ತಿರುಗುವವನಾಗಿಯೂ ಇರುವ ಯಾವ ರಾಕ್ಷಸನುಂಟೋ ಅವನನ್ನು ನಾನೇ ನನ್ನ ಕೈಯಾರೆ ಕೊಲ್ಲಬೇಕೆಂದು ಸಂಕಲ್ಪಿಸಿರುವೆನು. ಆದುದರಿಂದ ನಾನು ನನ್ನ ತಮ್ಮನಾದ ಲಕ್ಷ್ಮಣನೊಡಗೂಡಿ ರಾವಣನು ಸೇನಾ ಸಮೇತವಾಗಿ ಕಾವಲಿರುವ ಉತ್ತರ ದ್ವಾರಕ್ಕೆ ಹೋಗಿ ಅಲ್ಲಿ ಯುದ್ಧ ಮಾಡುವೆನು. ಬಲಾಢ್ಯನೆನಿಸಿಕೊಂಡ ವಾನರ ರಾಜನಾದ ಈ ಸುಗ್ರೀವನು, ವೀರ್ಯಶಾಲಿಯಾದ ಜಾಂಬುವಂತನು, ರಾವಣಾನುಜನಾದ ನೀನು, ಈ ಮೂವರು ಸೇರಿ ರಾವಣನು ಇಂದ್ರಜಿತ್ತು ಕಾವಲಿರುವ ಉತ್ತರ ಪಶ್ಚಿಮ ದ್ವಾರಗಳಿಗೆ ಮಧ್ಯಮ ಗುಲ್ಮವಾಗಿ ನಿಲ್ಲಿರಿ. ಈ ವಾನರರು ಎಂದಿನ ಈಗಿನಂತೆ ಮುಂದಿನ ಯುದ್ಧಕಾಲದಲ್ಲಿ ಮನುಷ್ಯ ರೂಪದಿಂದ ಇರಕೂಡದು. ಯುದ್ಧ ಕಾಲದಲ್ಲಿ ನಮ್ಮ ವಾನರ ಸೈನ್ಯವನ್ನು ಗುರುತು ಹಿಡಿಯುವುದಕ್ಕಾಗಿ ಪರಸ್ಪರ ಸಂಕೇತಗಳಿರಬೇಕು. ಆ ದೊಡ್ಡ ಗುಂಪಿನಲ್ಲಿ ಇವರು ನಮ್ಮವರೆಂದು ತಿಳಿದುಕೊಳ್ಳುವುದಕ್ಕೆ ತಕ್ಕಂತೆ ಇವರು ವಾನರರಾಗಿಯೇ ಇರಲಿ. ಹಾಗಿದ್ದರೆ ನಾವು ಸುಲಭವಾಗಿ ಕಂಡುಹಿಡಿಯಬಹುದು. ಇದು ನಾನೊಬ್ಬನು, ಮಹಾ ತೇಜಸ್ವಿಯಾದ ಈ ನನ್ನ ತಮ್ಮನಾದ ಲಕ್ಷ್ಮಣನೊಬ್ಬನು, ನನ್ನ ಮಿತ್ರ ವಿಭೀಷಣನಾದ ನೀನೊಬ್ಬನು, ನಿನ್ನ ಕಡೆಯ ನಾಲ್ವರು ಮಂತ್ರಿಗಳು, ಈ 7 ಮಂದಿ ಮಾತ್ರವೇ ಮನುಷ್ಯಾಕೃತಿಯಿಂದ ಯುದ್ಧ ನಡೆಸುವೆವು ಎಂದನು. ರಾಮನು ಮಹಾಧೀಮಂತನಾದುದರಿಂದ ಕಾರ್ಯಸಿದ್ಧಿಗಾಗಿ ವಿಭೀಷಣನೊಡನೆ ಈ ಮಾತನ್ನು ಹೇಳಿ ಮುಂದೆ ಸುವೇಲ ಪರ್ವತದ ತಪ್ಪಲು ಬಹಳ ಮನೋಹರವಾಗಿದ್ದುದನ್ನು ಕಂಡನು. ಅದನ್ನೇರಿ ಲಂಕೆಯನ್ನು ನೋಡಬೇಕೆಂದು ಅವನ ಮನಸ್ಸಿಗೆ ನಿಶ್ಚಯವು ಹುಟ್ಟಿತು. ರಾಮನು ಅದನ್ನು ನೋಡಿ ಸಂತೋಷಗೊಂಡು ಆ ಪರ್ವತವನ್ನೇ ಮುಚ್ಚುವಂತಿರುವ ದೊಡ್ಡ ವಾನರ ಸೇನೆಯಿಂದ ಪರಿವೃತನಾಗಿ ಶತ್ರುವಧೋದ್ದೇಶದಿಂದ ಲಂಕೆಗೆ ಸೇರಿದ ಆ ಸುವೇಲ್ ಪರ್ವತ ಪ್ರಾಂತ್ಯಕ್ಕೆ ಬಂದನು. ಇಲ್ಲಿಗೆ 37ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.